ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ
ಅಜ್ಜಿ ಕತೆ ಹೇಳಜ್ಜಿ.
Hi friends, Asian International Public School ಅರ್ಪಿಸುವ Ajji Helida Kathe ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ನಮ್ ಚಾರ್ಲಿ ತುಂಬಾ ಧೈರ್ಯಶಾಲಿ, ಅಷ್ಟೇ ಅಲ್ಲ ತುಂಬಾ ಬುದ್ಧಿವಂತ ಕೂಡ ಹೌದು. ಅದರ ಜೊತೆಗೆ ಅವನಿಗೆ ಒಳ್ಳೇದನ್ನ ಮಾಡೋ ಬುದ್ಧಿನೂ ಇದೆ. ಆ ಒಳ್ಳೆ ಬುದ್ಧಿಯಿಂದ ನಮ್ ಚಾರ್ಲಿ ಎಂಥ ಸಾಹಸ ಮಾಡಿದ್ದಾನೆ ಅಂತ ನೀವೇ ನೋಡಿ.
ಮಕ್ಕಳ ಎಲ್ರು ಬಂದ್ರಾ? ಓ, ನೀನಿಷ್ಟು ಬೇಗ ಬಂದ್ಬಿಟ್ಟಿದ್ಯಲ್ಲೇ ಪುಟ್ಟಿ, ಕೂತ್ಕ. ಇವತ್ತು ನಮ್ ಚಾರ್ಲಿ ಒಬ್ಬ ದೊಡೂತಿ ರಾಕ್ಷಸನನ್ನ ಹ್ಯಾಕ್ ಕೊಂದ ಅನ್ನೋ ಕತೆ ಹೇಳ್ತೀನಿ. ಕತೆ ಕೇಳೋಕೆ ಎಲ್ರೂ ತಯಾರಿದ್ದೀರಿ ಅಲ್ವಾ? ಚಾರ್ಲಿ ಮತ್ತು ಚಿಂಪಿ ಒಂದಿನ ಚಾರ್ಲಿಯ ರೂಮನ್ನ ನೀಟ್ ಮಾಡ್ತಾ ಇದ್ರು. ಚಾರ್ಲಿಯ ಅಮ್ಮ ರೂಮ್ನೊಳಗ್ ಬಂದ್ ನೋಡಿದ್ರೆ ರೂಮೆಲ್ಲ ಚಲ್ಲಾಪಿಲ್ಲಿ ಆಗೋಗಿದೆ ಮಕ್ಳ. ಆಗ ಚಾರ್ಲಿಯ ಅಮ್ಮನೇ ಇಬ್ರನ್ನ ಕೂರಿಸ್ಕೊಂಡು ರೂಮಲ್ಲಿ ಯಾವ್ಯಾವ ವಸ್ತುಗಳನ್ನ ಹ್ಯಾಗ್ ಜೋಡಿಸ್ಬೇಕು ಅಂತ ಹೇಳ್ಕೊಟ್ರು. ರೂಮೆಲ್ಲ ನೀಟ್ ಆದ್ಮೇಲೆ ಚಾರ್ಲಿಯ ಒಂದಷ್ಟು ಹಳೆ ಬಟ್ಟೆಗಳು ಉಳ್ಕೊಂಡಿದ್ವು. ಆಗ ಚಾರ್ಲಿಯ ತಾಯಿ, ಮಗು ಚಾರ್ಲಿ, ಹಳೆ ಬಟ್ಟೆನೆಲ್ಲ ಗುಜರಿ ಅಂಗಡಿಗೆ ಹಾಕಿದ್ರೆ ಒಂದಷ್ಟು ದುಡ್ಡಾದ್ರೂ ಸಿಗುತ್ತೆ. ನೀನು ಚಿಂಪಿ ಹೋಗಿ ಊರೊಳಗಿರೋ ಗುಜರಿ ಅಂಗಡಿಗೆ ಬಟ್ಟೆ ಕೊಟ್ಟು ದುಡ್ಡಿಸ್ಕೊಂಬನ್ನಿ ಅಂತ ಹೇಳಿದ್ಲು. ಆಗ ಚಾರ್ಲಿ ಮತ್ತು ಚಿಂಪಿ ಇಬ್ರು ಸೈಕಲ್ ಹಿಂದೆ ಬಟ್ಟೆಯ ಗಂಟು ಕಟ್ಕೊಂಡು ಊರಿನ ಕಡೆ ಹೋದ್ರು. ಹೋಗೋ ದಾರಿ ಮಧ್ಯೆ ಒಂದಷ್ಟು ಮಕ್ಕಳು ಮೈ ಮೇಲೆ ಸರಿಯಾದ ಬಟ್ಟೆ ಇಲ್ಲದೆ ಅಲೆದಾಡ್ತಾ ಇದ್ರು. ಅವರನ್ನ ನೋಡಿ ಚಿಂಪಿ ಮತ್ತು ಚಾರ್ಲಿ ಇಬ್ರಿಗೂ ಅಯ್ಯೋ ಅಂತ ಅನ್ನಿಸ್ತು. ಆಗ ಚಾರ್ಲಿ ಏನ್ ಮಾಡ್ದ ಗೊತ್ತಾ ಮಕ್ಕಳ? ಯಾವ ಬಟ್ಟೆನ ಗುಜರಿಗೆ ಹಾಕ್ಬೇಕು ಅಂತ ತಗೊಂಡ್ ಹೋಗ್ತಿದ್ನೋ ಆ ಬಟ್ಟೆಗಳನ್ನೆಲ್ಲ ಅಲ್ಲಿದ್ದ ಬಡ ಮಕ್ಳಿಗೆ ಕೊಟ್ಬಿಟ್ಟ. ಎಷ್ಟು ಒಳ್ಳೆಯವನಲ್ವಾ ಮಕ್ಕಳ ನಮ್ ಚಾರ್ಲಿ. ಚಾರ್ಲಿ ಹತ್ರ ಬಟ್ಟೆ ಇಸ್ಕೊಂಡ ಮಕ್ಕಳಲ್ಲಿ ಒಬ್ಬ ಹುಡುಗ ಮುಂದೆ ಬಂದ. ಆತ ತನ್ನ ಜೇಬಲ್ಲಿ ಇಟ್ಕೊಂಡಿದ್ದ ಒಂದು ಹಣ್ಣನ್ನ ಕೊಟ್ಟ. ಅದ್ಯಾವ ಹಣ್ಣು ಅಂತ ಚಾರ್ಲಿ ಗೊತ್ತೇ ಇರ್ಲಿಲ್ಲ. ಆದ್ರೂ ಪಾಪ ಬಡ ಹುಡುಗ ಇಷ್ಟಾದ್ರೂ ಕೊಟ್ನಲ್ಲ ಅಂತ ಅನ್ಕೊಂಡು ಖುಷಿಯಿಂದ ಮನೆಗ್ ಬಂದ. ಮನೆಗ್ ಬರೋವಾಗ ಚಾರ್ಲಿಗೂ ಭಯ, ಚಿಂಪಿಗೂ ಭಯ, ಎಲ್ಲಿ ಅವರಮ್ಮ ಬೊಯ್ತಾಳೋ ಅಂತ. ಅಡುಗೆ ಮನೆಯಲ್ಲಿದ್ದ ಚಾರ್ಲಿ ತಾಯಿ ಆಚೆ ಬಂದ್ ನೋಡಿದ್ರೆ ಚಿಂಪಿ ಚಾರ್ಲಿ ಇಬ್ರು ನಡ್ಕೊಂಡ್ ನಿಂತಿದ್ದಾರೆ. ಆಗ ಅವರಮ್ಮ ಯಾಕೆ ಹೀಗೆ ಭಯ ಪಡ್ತಿದ್ದೀರಿ ಅಂತ ಕೇಳಿದ್ಲು.
ಆಗ ಚಾರ್ಲಿ ನಡೆದಿದ್ದೆಲ್ಲವನ್ನ ಹೇಳ್ದ. ಅವರಮ್ಮ ಬೈಲಿಲ್ಲ ಮಕ್ಕಳ, ನೀನು ಒಳ್ಳೆ ಕೆಲ್ಸನೇ ಮಾಡಿದ್ದೀಯ. ಆ ಹುಡುಗ ಕೊಟ್ಟಿರೋ ಹಣ್ಣನ್ನ ಇಬ್ರು ತಿಂದು ಅದ್ರ ಬೀಜವನ್ನ ಎಲ್ಲಾದ್ರೂ ಹೂತಾಕಿ, ಅದು ಮರವಾಗಿ ಬೆಳೆಯತ್ತೆ. ಆ ಮರನ ನೋಡ್ದಾಗೆಲ್ಲ ನಿಂಗೆ ನೀನ್ ಮಾಡೋ ಒಳ್ಳೆ ಕೆಲ್ಸ ನೆನಪಿರತ್ತೆ ಅಂತ ಹೇಳಿದ್ಲು. ಚಿಂಪಿ ಮತ್ತು ಚಾರ್ಲಿ ಖುಷಿ ಪಟ್ಟು ಆ ಹಣ್ಣನ್ನ ತಿಂದ್ರು. ಹಣ್ಣನ್ನ ತಿಂದು ಬೀಜವನ್ನ ಮನೆ ಹಿತ್ತಲಿನ ಅಂಗಳದಲ್ಲಿ ಹಾಕಿದ್ರು. ರಾತ್ರಿ ಆಯ್ತು ಮಕ್ಳ. ಚಿಂಪಿ ಗೊರಕೆ ಹೊಡ್ಕೊಂಡ್ ಮಲಗಿದ್ದಾನೆ. ಚಾರ್ಲಿಗೆ ಯಾಕೋ ನಿದ್ದೆನೇ ಬರ್ತಿರ್ಲಿಲ್ಲ. ಹಾಗೆ ಎದ್ ಬಂದು ಕಿಟಕಿಯಿಂದ ಹಿತ್ತಲ ಕಡೆ ನೋಡ್ತಾನೆ. ಏನ್ ಆಶ್ಚರ್ಯ ಅಂತೀರ ಮಕ್ಕಳ, ಸಂಜೆ ಬೀಜ ಹಾಕಿದ್ದು ಈಗ ದೊಡ್ಡ ಹೆಮ್ಮರವಾಗಿ ಆಕಾಶದ ತನಕ ಬೆಳೆದ್ ನಿಂತಿದೆ. ಚಾರ್ಲಿ ತಕ್ಷಣ ಚಿಂಪಿಯನ್ನ ಎದೋಳಿಸ್ಕೊಂಡು ಆ ಮರದ ಹತ್ರ ಬಂದ. ಚಿಂಪಿಗೆ ಆ ಮರವನ್ನ ಹತ್ತೋ ಆಸೆ ಆಯ್ತು. ಬಾರೋ ಚಾರ್ಲಿ, ಈ ಮರ ಹತ್ತಿ ಆಕಾಶಕ್ಕೆ ಹೋಗೋಣ, ನಕ್ಷತ್ರ ಸಿಗತ್ತೆ, ಜೇಬಲ್ಲಿಟ್ಕೊಂಬರೋಣ ಅಂತಂದ. ಚಾರ್ಲಿಗೆ ನಕ್ಷತ್ರ ಹಿಡಿಯೋದಕ್ಕಾಗಲ್ಲ ಅನ್ನೋದು ಗೊತ್ತಿತ್ತು. ಆದ್ರೆ ಈ ಮರ ಅದ್ಯಾಕೆ ಇಷ್ಟೆತ್ರಕ್ ಬೆಳೀತು ಅಂತ ನೋಡೋ ಕುತೂಹಲಕ್ಕೆ ಮರ ಹತ್ತೋಕ್ ಶುರು ಮಾಡ್ದ. ಚಿಂಪಿ ಮತ್ತು ಚಾರ್ಲಿ ಮರ ಹತ್ತು ಹೋಗ್ತಾ ಇದ್ರೆ ಮೋಡಗಳೆಲ್ಲ ಕೈ ಕೈಗೆ ಸಿಕ್ತಿದ್ವು. ಅವನ್ನು ದಾಟ್ಕೊಂಡು ಮೇಲ್ ಹೋದ್ರೆ ಅಲ್ಲೊಂದು ದೊಡ್ಡ ಬಾಗಿಲಿತ್ತು ಮಕ್ಕಳ. ಚಿಂಪಿ ಚಾರ್ಲಿ ಕಡೆ ನೋಡ್ತಾ, ನೋಡೋ ಚಾರ್ಲಿ, ಇದೇ ಸ್ವರ್ಗ ಅಂದ್ರೆ, ಬಾ ಒಳಗ್ ಹೋಗೋಣ ಅಂತ ಹಿಂದು ಮುಂದು ನೋಡ್ದೆ ಹೋಗ್ಬಿಟ್ಟ. ಆದ್ರೆ ಚಾರ್ಲಿಗೆ ಇದು ಸ್ವರ್ಗ ಅಲ್ಲ ಅನ್ನೋದ್ ಗೊತ್ತಿತ್ತು. ಚಿಂಪಿ ಜೊತೆ ಮಾತಾಡೋಷ್ಟ್ರಲ್ಲಿ ಚಿಂಪಿ ಒಳಗಡೆ ಹೋಗ್ಬಿಟ್ಟಿದ್ದ. ಚಾರ್ಲಿ ಕೂಡ ಆ ಬಾಗಿಲೊಳಗೆ ಹೋಗ್ ನೋಡ್ತಾನೆ. ಅದೊಂದು ದೊಡ್ಡ ಭೂತ ಬಂಗ್ಲೆ. ಒಂದೊಂದು ಕುರ್ಚಿ ಕೂಡ ಚಾರ್ಲಿಯ ಹತ್ತರಷ್ಟು ದೊಡ್ಡದಾಗಿತ್ತು. ಚಿಂಪಿ ಮತ್ತು ಚಾರ್ಲಿ ಭಯ ಪಟ್ಕೊಂಡೆ ಮನೆ ಒಳಗಡೆ ಹೋದ್ರು. ಚಾರ್ಲಿ ಸ್ವಲ್ಪ ಮುಂದೆ ಹೋಗಿ ಚಿಂಪಿ ಚಿಂಪಿ ಅಂತ ಬಿಸು ದನಿಯಲ್ಲಿ ಕೂಗ್ದ. ಚಿಂಪಿ ಹಾ ಅನ್ಲಿಲ್ಲ, ಹ್ಞೂ ಅನ್ಲಿಲ್ಲ. ಚಾರ್ಲಿ ಭಯ ಬಿದ್ದು ಹಿಂದೆ ನೋಡಿದ್ರೆ ಚಿಂಪಿ ಏನ್ ಮಾಡ್ತಿದ್ದಾನೆ ಗೊತ್ತಾ ಮಕ್ಕಳ? ಮೂಲೆಲಿಟ್ಟಿದ್ದ ಬಾಳೆಹಣ್ಣುಗಳನ್ನ ತಿಂತಿದ್ದಾನೆ. ಚಾರ್ಲಿ, ಹೇ ಚಿಂಪಿ, ಇಲ್ಲಿರೋದ್ ಬೇಡ, ನಂಗ್ಯಾಕೋ ಇಲ್ಲಿ ಅಪಾಯ ಕಾದಿದೆ ಅಂತ ಅನ್ನಿಸ್ತಿದೆ, ಬಾ ಹೋಗೋಣ ಅಂತ ಕರ್ದ. ಆದ್ರೆ ಚಿಂಪಿ ಚಾರ್ಲಿ ಮಾತು ಕೇಳ್ಸೇ ಇಲ್ವೇನೋ ಅನ್ನೋ ಹಾಗೆ ಕೂತ್ಬಿಟ್ಟಿದ್ದ. ಅಷ್ಟ್ರಲ್ಲಿ ಚಾರ್ಲಿಗೆ ಯಾವ್ದೋ ಹುಡುಗಿ ಅಳ್ತಾ ಇರೋ ಸದ್ದು ಕೇಳಿಸ್ತು ಮಕ್ಕಳ. ಆಗ ಚಿಂಪಿಗೆ ನೀನ್ ಇಲ್ಲೇ ಇರು ಅಂತ ಹೇಳಿ ಆ ಸದ್ದು ಬಂದ ದಿಕ್ಕಿಗೆ ಹೋದ.
ಚಾರ್ಲಿ ಹೋಗಿದ್ದು ಒಂದು ಕೋಣೆಯೊಳಗೆ. ಅಲ್ಲಿ ಕತ್ತಲೆ ತುಂಬಿಕೊಂಡಿತ್ತು, ಸ್ವಲ್ಪ ಕೂಡ ಬೆಳಕಿರ್ಲಿಲ್ಲ. ಆಗ ಚಾರ್ಲಿ, ಯಾರದು ಅಳ್ತಾ ಇರೋದು, ಏನ್ ನಿಮ್ ಸಮಸ್ಯೆ ಅಂತ ಕೇಳ್ದ. ಆಗ ಆ ಹುಡುಗಿ, ನೀ ನಿಂತಿರೋ ಜಾಗದಲ್ಲಿ ಒಂದು ದಾರ ಇದೆ, ಅದನ್ನ ಎಳಿ, ಬೆಳಕ್ ಬರುತ್ತೆ ಅಂದ್ಲು. ಚಾರ್ಲಿ ಆ ದಾರವನ್ನ ಎಳ್ದ. ಆಗ ರೂಮಿನ್ ತುಂಬಾ ಬೆಳಕ್ ತುಂಬಿಕೊಳ್ತು ಮಕ್ಕಳ. ಆ ಬೆಳಕಲ್ಲಿ ಚಾರ್ಲಿ ಎದುರಿಗಿದ್ದ ಹುಡುಗಿನ್ ನೋಡ್ತಾನೆ. ಅವಳೋ ಚಂದುಳ್ಳಿ ಚಲುವೆ. ಚಲುವೆ ಅತ್ತು ಅತ್ತು ಕಣ್ಣೆಲ್ಲ ಹಿಂಗ್ ಹೋಗಿದ್ವು. ಊಟ ಇಲ್ದೆ ಹೊಟ್ಟೆ ಬೆನ್ನಿಗಂಟ್ಕೊಂಡಿತ್ತು. ಅವಳನ್ ನೋಡಿ ಚಾರ್ಲಿಗೆ ಕರುಳು ಚುರುಕ್ಕಂತು. ಯಾರೇ ನೀನು ಚಲುವೆ, ಯಾಕಿಲ್ಲಿರುವೆ ಅಂತ ಕೇಳ್ದ. ಆಗ ಆ ಚಲುವೆ ತನ್ನ ಕತೆ ಹೇಳಿದ್ಲು. ಆ ಚಲುವೆ ಹೆಸರು ಮಯೂರಿ. ಆಕೆಗೆ ಐದು ಮಂದಿ ಅಣ್ಣಂದ್ರು. ಅವರೆಲ್ಲ ತುಂಬಾನೇ ಒಳ್ಳೆಯವರು. ಮಯೂರಿ ಅಂದ ನೋಡಿದ ಒಬ್ಬ ದಡೂತಿ ರಾಕ್ಷಸ ಇವಳನ್ನ ಮದುವೆಯಾಗೋಕ್ ಬಂದ. ಆದ್ರೆ ಅವರ ಅಣ್ಣಂದಿರು ಅವನ ಕುರೂಪವನ್ನ ನೋಡಿ ಮಯೂರಿನ ಕೊಟ್ಟು ಮದ್ವೆ ಮಾಡೋಕೆ ಒಪ್ಲೇ ಇಲ್ಲ. ಆಗ ಮಾಯಾವಿ ರಾಕ್ಷಸ ಐದು ಜನರನ್ನ ಪುಟ್ಟ ಮಕ್ಕಳನ್ನಾಗ್ ಮಾಡ್ಬಿಟ್ಟ. ಚಲುವೆಯನ್ನ ತನ್ನ ಅರಮನೆಯಲ್ಲಿ ಬಂಧಿಸ್ಬಿಟ್ಟ. ಹೊರಗ್ ಹೋಗೋಕ್ ಗೊತ್ತಾಗದ ಆ ಚಲುವೆ ಅಲ್ಲೇ ನಿಂತಿದ್ಲು. ಅವಳ ಕಥೆ ಕೇಳಿದ ಚಾರ್ಲಿ, ಹಾಗಾದ್ರೆ ನಿಂಗೆ ಬಿಡುಗಡೆ ಯಾವಾಗ ಅಂತ ಕೇಳ್ದ. ಅದಕ್ಕೆ ಮಯೂರಿ, ಒಬ್ಬ ಒಳ್ಳೆ ಮನಸ್ಸಿನ ಹುಡುಗ ಮರ ಹತ್ತಿ ಬರ್ತಾನೆ, ಅವನೇ ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿದ್ಲು. ಈಗ ಇವಳನ್ನ ಬಿಡಿಸ್ಬೇಕಾಗಿದ್ದು ನಂದೇ ಕೆಲ್ಸ ಅಂತ ಚಾರ್ಲಿಗೂ ಗೊತ್ತಾಯ್ತು. ತಕ್ಷಣ ಅವಳ ಕೈಗೆ ಹಾಕಿದ್ದ ಸರಪಳಿ ಬಿಚ್ಚಿ ಬಾ ನನ್ ಜೊತೆ ಅಂತ ಎಳ್ಕೊಂಡು ಹೋದ. ಬಾಳೆಹಣ್ಣು ತಿಂತಾ ಇದ್ದ ಚಿಂಪಿಯನ್ನು ಕರ್ಕೊಂಡು ಹೊರಟ. ಹೋಗುವಾಗ ಚಿಂಪಿ ಅಯ್ಯೋ ನನ್ನ ಹಣ್ಣು ಅಂತ ಜೋರಾಗಿ ಕಿರಚ್ಬಿಟ್ಟ ಮಕ್ಕಳ. ರಾಕ್ಷಸಂಗೆ ಎಚ್ಚರವಾಗೋಯ್ತು. ತಕ್ಷಣ ಚಾರ್ಲಿನ ಹಿಡಿಯೋಕೆ ಎದ್ದು ಬಂದ. ಆದ್ರೆ ಚಾರ್ಲಿ ಚಕಚಕ ಅಂತ ಮರ ಇಳಿದು ಬಿಟ್ಟಿದ್ದ. ಅಷ್ಟೇ ಅಲ್ಲ, ಮೇಲಿಂದ ಇಳಿದು ಬರ್ತಿದ್ದ ರಾಕ್ಷಸ ಆ ಸಮಯಕ್ಕೆ ಸರಿಯಾಗಿ ಮರನ ಕತ್ತರಿಸ್ಬಿಟ್ಟ. ಆ ದಡೂತಿ ರಾಕ್ಷಸ ದೊಪ್ಪಂತ ಕೆಳಗ್ ಬಿದ್ದ. ರಕ್ತಕಾರಿ ಸತ್ತೇ ಹೋದ ಮಕ್ಕಳ. ರಾಕ್ಷಸ ಸತ್ತ ಕೂಡ್ಲೆ ಮರ ಮತ್ತು ರಾಕ್ಷಸನ ದೇಹ ಮಾಯವಾದ್ವು. ಅವಳ ಅಣ್ಣಂದರ ಶಾಪನೂ ದೂರವಾಯ್ತು. ಅವರೆಲ್ಲರೂ ಮಯೂರಿನ ಹುಡುಕೊಂಡು ಚಾರ್ಲಿ ಮನೆಗೆ ಬಂದ್ರು. ಚಾರ್ಲಿಯ ಸಾಹಸದ ಬಗ್ಗೆ ಕೇಳಿ ಚಾರ್ಲಿ ತಾಯಿಗೂ ಖುಷಿಯಾಯ್ತು. ರಾಕ್ಷಸ ಸತ್ತಿದ್ದಕ್ಕೆ ಎಲ್ರೂ ಹಬ್ಬದೂಟ ಮಾಡಿದ್ರು. ನೋಡಿದ್ರ ಮಕ್ಕಳ, ಎಂತ ಕತೆ ಅಲ್ವಾ? ನಮ್ಮಲ್ಲಿರೋ ಒಳ್ಳೆತನ ಹಾಗೂ ಸಾಹಸ ಪ್ರವೃತ್ತಿ ನಮ್ಮನ್ನ ಎಷ್ಟು ಎತ್ತರಕ್ಕೆ ಬೇಕಾದ್ರೂ ಏರಿಸುತ್ತೆ ಮಕ್ಕಳ. ಇನ್ನೊಬ್ರಿಗೆ ಮಾಡೋ ಸಹಾಯದಲ್ಲಿ ನಮ್ಮ ಖುಷಿ ಕಂಡುಕೊಳ್ಳೋದೇ ನಿಜವಾದ ಸಂತೋಷ, ಸರಿನಾ?
ತಂದನ್ನಿ ತಾನಾನಾನ ತಂದನ್ನಾನಿ ನಾನ ತಂದನ್ನಾನ ತಾನ ನಾನ ತಾನ.